ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಪತಿ ಪತ್ನಿ ಜಗಳ, ಪತ್ನಿಯ ಮೇಲೆ ಹಲ್ಲೆಗೈದು ಅರ್ಧ ತಲೆ ಬೋಳಿಸಿದ ಗಂಡ ಹಾಗೂ ಊರ ಹಿರಿಯ. ಕಡಕೋಳ ಗ್ರಾಮದಲ್ಲಿ ಘಟನೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕಡಕೋಳ ಶ್ರೀದೇವಿ ದೇವರವರ ಎಂಬ ಮಹಿಳೆಯ ಅರ್ಧ ತಲೆ ಬೋಳಿಸಿ ದುಷ್ಕೃತ್ಯ. ಶ್ರೀದೇವಿ ಪತಿ ಬಸಪ್ಪ ಹಾಗೂ ಸದಾಶಿವ ನ್ಯಾಮಗೌಡ ಅವರಿಂದ ಕೃತ್ಯ. ಬಸಪ್ಪ ಹಾಗೂ ಶ್ರೀದೇವಿ ಮಧ್ಯೆ ಆಗಾಗ ಜಗಳ. ಜಗಳ ಹಿನ್ನೆಲೆ ತವರು ಮನೆಯಲ್ಲಿ ಇದ್ದ ಪತ್ನಿ ನಂತರ ತವರು ಮನೆಯಲ್ಲಿ ಸಖಿ ತಂಡದ ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಬಳಿಕ ಎರಡು ತಿಂಗಳ ಹಿಂದೆ ಗಂಡನ ಮನೆಗೆ ಹೋಗಿದ್ದ ಶ್ರೀದೇವಿ ಮತ್ತೆ ಕುಡಿದು ಬಂದು ಪತ್ನಿ ಜೊತೆ ನಿರಂತರ ಜಗಳ ಮಾಡ್ತಾ ಇದ್ದ ಗಂಡ ಬಸಪ್ಪ. ನಿನ್ನೆ ರಾತ್ರಿಯೂ ಕೂಡ ಗಲಾಟೆಯಾಗಿತ್ತು. ಗಲಾಟೆ ಬಳಿಕ ರಾತ್ರಿ ಅರ್ಧ ತಲೆ ಬೋಳಿಸಿ ದುಷ್ಕೃತ್ಯ. ಪತ್ನಿ ಶ್ರೀದೇವಿ ಬಾಗಲಕೋಟೆ ಜಿಲ್ಲಾಸ್ಪತ್ರೆಗೆ ದಾಖಲು.
ಅಲ್ಲ, ಇದು ಅದ ಹಾಕಿದ್ದೆ ಅವಾಗ ಯಾಕೆ ಮಾಡಿದ್ರಿ ಇದನ್ನ? ಅಂದ್ರೆ ಅವಾಗ ಯಾರು ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ?
ಯಾರು ಇರಲ್ರಿ, ನಾವೇ ಇಬ್ರೇ ರೀ. ನಮ್ಮನ್ನ ಬ್ಯಾರೆ ಮಾಡಿದ್ದಾರ್ರಿ.
ಹ್ಮ್ ಹ್ಮ್
ಮೊದಲ ಕುಡಿದಾಗ ಔಷಧ ಹಾಕಿ ಬಾಯೆಲ್ಲ ವಾಂತಿ ಮಾಡಿಸಿ ಹಸಿ ನೀರಾಗ ಬಡದು ಬಡದು ಭಾಳ ಮಾಡಿದ್ದಾರ್ರಿ.
ಹ್ಮ್ ಹ್ಮ್.
ಸಾವಿದ್ರಾಗ ಉಳ್ಸ್ಕೊಂಬಂದಿದ್ದಾರ್ರಿ. ಹೋಗಿಂದನ ಒಂದು ತಿಂಗಳೊಳಗೆ ನನಗೆ ಏನು ಉಣಿಸ್ಬೇಕೆಲ್ಲ ಉಣಿಸ್ರಿ. ಒಟ್ಟು ಮೊದ್ಲಿನ ದ್ವೇಷ ಅನುಮಾನ.
ಈ ಸ್ಪ್ರೇ ಅಂತ ಎದಕ್ಕೆ ಮಾಡಿದ್ರಿ? ಸ್ಪ್ರೇ ಮಾಡಿದ್ರಿ?
ಅದು ಒಟ್ಟು ಏನು ಮಾತಾಡೋಕ್ಕೆ ಆಗಲ್ರಿ.
ಹಾಂ
ಅದನ್ನ ಹೊಡೆದ್ರೆ ಏನು ಮಾತಾಡೋಕ್ಕೆ ಬರಂಗಿಲ್ಲ ನನಗೆ.
ಹಾಂ
ಅವ್ರು ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಅನ್ನೋದ್ಲೆ ಬಂದಾರ್ರಿ. ನನಗೆ ಏನೂ ಮಾತಾಡೋಕ್ಕೆ ಆಗಲ್ಲ. ಬರೀ ಸ್ಪ್ರೇ ಸ್ಮೆಲ್ ಅದನ್ನ ವಾಸನೆ ತೊಗೊಂಡ್ರೆ ನಮ್ಮ ಮಾವ ಇವ್ರ ನಾಲ್ಕು ಜನ ರೀ.
ಹಾಂ
ಇವ್ರನ್ನ ಬಿಟ್ಟು ಯಾರೂ ಬಂದಿಲ್ಲ.
ಹ್ಮ್
ಆಜು ಬಾಜು ಅವ್ರ ಮನೆಯವ್ರು ಬಂದು ಕೈಯನ್ ಕೈ ಕಟ್ಟಿದ್ದು, ಹಿಂದೆ ಬಾಜು ಕೈ ಕಟ್ಟಿದ್ದು, ಬಾಯನ್ ಕಲ್ಲ ಎಲ್ಲ ಅವ್ರು ತೆಗ್ದಾರ.
ಹ್ಮ್
ಮತ್ತೊಬ್ಬರ ಮನೆಯಲ್ಲಿ ಹೋಗಿ ಮನ್ಗಿಸಿದ್ರು ಅವ್ರು.
ಹ್ಮ್.
ಇಲ್ಲಿ ರೀ ನನ್ನ ಹೆಸರು ಕಡ್ಕೊಳ ಜಮಖಂಡಿ ಹತ್ರ ನನ್ನ ಊರು ಗಂಡನ ಮನೆ ರೀ. ನನಗೆ ಹೊಡೆದು ಬಡದು ಕಿರುಕುಳ ಮಾಡಿ ನಾಲ್ಕು ವರ್ಷ ಇಲ್ಲೇ ಇದ್ದೇನೆ ರೀ ನಾನು. ಎರಡು ಸಾವಿರ ಹತ್ತೊಂಬತ್ತರಾಗ ನನ್ನ ಮದುವೆ ಆಗೈತೆ ರೀ ಸರ. ಮೂರು ವರ್ಷ ಚಂದಾಗೆ ಇದ್ದೆ. ಆಮೇಲೆ ಹುಡುಗಿ ಹುಟ್ಟಿಂದ ಹೆಣ್ಣು ಯಾಕೆ ಹುಟ್ಟಿತು, ಹೆಣ್ಣು ಬಿಟ್ಟು ಗಂಡು ಯಾಕೆ ಹುಟ್ಟಲಿಲ್ಲ, ಆ ಥರ ಕಿರುಕುಳ ಸ್ಟಾರ್ಟ್ ಆತ್ರಿ. ಹಂಗಾಗನ ಎಣ್ಣೆ ಹಾಕಿದ್ರು, ರಾತ್ರಿ ಇಡೀ ಬಡಿದ್ರು ಹೊಡೆದ್ರು ಮಾಡಾನ ಅಣ್ಣಾರು ಅವ್ರನ್ನ ಬಡಿದು ಹೊಳ್ಳಿ ನನ್ನ ಕರ್ಕೊಂಬಂದ್ರಿ ನನ್ನ ತವ್ರ ಮನೆಗೆ. ಬೇಡ, ನನ್ನ ತಂಗಿನ ಸಾಯಿ ಹೊಡಿತಾರ ಇವ್ರು ಅಂತಂದು. ಮೂರು ಎರಡು ವರ್ಷ ಇಲ್ಲಿದ್ದೇನೆ ರೀ ಪೂರ್ತಿ. ಎರಡು ಮೂರು ವರ್ಷ ಪೂರ್ತಿ ಅದೀನಿ ರೀ. ಇದ್ದು ಅಣ್ಣನ ಮದ್ವೆ ಆಯಿತು. ಅಣ್ಣನ ಮದ್ವೆಗೂ ಬರಲಿಲ್ಲ. ಎದಕ್ಕೂ ಬರ್ಲಂಗಾಗ ನಾ ಹಿಂಗಾದ್ರೆ ನನ್ನ ಜೀವನ ಆಗಲ್ಲ, ಅಣ್ಣನ ಹೆಂಡತಿ ಬರ್ತಾಳೆ ಇನ್ನು ಸರಿ ಆಗಲ್ಲ ಅಂತಂದು ಸಖಿ ಕೇಂದ್ರಕ್ಕೆ ಹೋಗಿ ಕೇಸ್ ಮಾಡಿದ್ದೀನಿ. ಅವರು ಎಲ್ಲ ಕಡೆ ಅವ್ರ ಕಡೆ ಮಂದಿ ಕರೆಸಿ ನಮ್ಮ ಕಡೆ ಮಂದಿ ಕರೆಸಿ ಒಪ್ಪಂದ ಮಾಡಿ.